ಮನಸ್ಸು ಕಷ್ಟ ಆಗುತ್ತೆ. ಯಾಕಂದರೆ ವಿಕ್ರಮು 97 ಇವಾಗ ಇದ್ದಿದ್ರೆ 26 27 ವರ್ಷ ಆಗ್ತಾಯಿತ್ತು ಮದುವೆ, ಗಂಡು ಮದುವೆ ಆಗಿರುವಂಥ. ಇಂಥದನ್ನು ತಿಳ್ಕೋಬೇಕು ಅಂದ್ರೆ ಒಂದು ಮನಸ್ಸಿಗೆ ಕಷ್ಟ. ಮೊದಲನೇದಾಗಿ ಆತ್ಮೀಯ ವಿಕ್ರಮ್ ಆತ್ಮಕ್ಕೆ ಶಾಂತಿ ಸಿಕ್ಕಿ, ಅವ್ರು ಇಲ್ಲಿ ಏನು ಮಾಡ್ತಾ ಇದ್ರೋ ಅಲ್ಲಿ ಆ ದೇವರ ಸೇವೆ ಮಾಡೋಕ್ಕೆ ಹೋಗಿದ್ದಾರೆ. ಒಳ್ಳೆ ದೇವರ ಸೇವೆ ಮಾಡಿ, ಆ ದೇವರು ಅವ್ರ ತಂದೆ ತಾಯಿಗೆ ಒಳ್ಳೆ ಆಶೀರ್ವಾದನ ಮಾಡಿ, ಅವ್ರ ತಂದೆ ತಾಯಿಗೆ ಈ ದುಃಖವನ್ನು ಮರೆತು, ಇಲ್ಲಿರೋರೆಲ್ಲರೂ ನಿಮ್ಮ ಮಕ್ಕಳೇ, ನಾವೆಲ್ಲರೂ ನಿಮ್ಮ ಮಗನ ಮನಸ್ಸನ್ನ, ಅವರ ಮುಖವನ್ನ ನಮ್ಮೆಲ್ಲರಲ್ಲಿ ನೀವು ನೋಡ್ಕೊಳ್ಳಿ, ನಾವೆಲ್ಲ ಇದ್ದೀವಿ ನಿಮ್ಮ ಮಕ್ಕಳಾಗಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ಹಿರಿಯರಾದಂಥ ಮಾಲೂರು ಶಾಸಕರಾದಂಥ ನಂಜೇಗೌಡನವರೇ, ನಮ್ಮ ಅನಿಲ್ ಅನ್ನವರೇ, ನಮ್ಮ ಕಿಟ್ಟಿಯನ್ನವರೇ, ಎಲ್ಲ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತರು, ಎಲ್ಲ ಹಿರಿಯರು, ಎಲ್ಲ ಮುಖಂಡರು, ಎಲ್ಲರೂ ಮೊದಲನೇದಾಗಿ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಅಂಗನವಾಡಿ ಟೀಚರ್ಸ್ ಎಲ್ಲರೂ ಬಂದಿದ್ದಾರೆ. ಆಮೇಲೆ ನಮ್ಮ ಇಲ್ಲಿ ಲೀಡರ್ಸ್ ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಪತ್ರಕರ್ತರು, ಮಾಧ್ಯಮ ಮಿತ್ರರು, ಆಮೇಲೆ ಗಾಯಕರು ಎಲ್ಲರೂ ನೀವೆಲ್ಲ ಇದ್ದೀರಾ. ಈ ಗಾಯಕರಿಗೆಲ್ಲ ಆಮೇಲೆ ಫಸ್ಟೇ ನಿಮ್ಗೊಂದು ಮಾತು ಹೇಳ್ಬಿಡ್ತೀನಿ. ರಜನಿಕಾಂತು ಒಂದು ಫಿಲಮಲ್ಲಿ ಹೇಳ್ತಾರೆ, ಅವ್ರು ಬಂದು ರಮ್ಯಕೃಷ್ಣ ಹತ್ರ ಬಂದು ಮಾತಾಡೋಕ್ಕೇನೋ ಬರ್ತಾರೆ. ರಮ್ಯಕೃಷ್ಣ ಏನು ಮಾಡ್ತಾರೆ, ಅವ್ರು ಬರೋಕ್ ಮುಂಚೆ ಎಲ್ಲ ಚೇರುಗಳೆಲ್ಲ ಎತ್ಬಿಟ್ಟು ಆ ಅಮ್ಮ ಒಬ್ಬರು ಮಾತ್ರ ಕೂತ್ಕೊಂಡು ರಜನಿಕಾಂತ್ ಅಂತ ನಿಲ್ಲಿಸ್ತಾರೆ. ಅವಾಗಿಂದ ಶಾಲು ಒಂದು ಎತ್ಕೊಂಡು ಈ ಉಯ್ಯಾಲಿರುತ್ತಲ್ಲ, ಅದು ಮೇಲೆ ಇರುತ್ತೆ, ಅದಕ್ಕೆ ಹಾಕಿ ಎಲ್ದು ಕೂತ್ಕೊಳ್ತಾರೆ ಅದರಲ್ಲಿ. ಅವಾಗ ರಮ್ಯಕೃಷ್ಣ ರಜನಿಕಾಂತ್ ಹೇಳ್ತಾರೆ, ತಮಿಳಲ್ಲಿ ಹೇಳ್ತಾರೆ ಅವ್ರಿಗೆ, ನಿನಗೆ ವಯಸ್ಸಾದ್ರೂ ನಿನ್ನ ಸ್ಟೈಲು, ನಿನ್ನ ಕಲರು, ನಿನ್ನ ಕಲರ್ ಎಲ್ಲ ಹೋಗೇ ಇಲ್ಲ, ಹಂಗೆ ಇದೆ ಅಂತ ರಜನಿಕಾಂತ್ ಒಂದು ಡೈಲಾಗ್ ಕೊಡ್ತಾರೆ. ಅದು ಹುಟ್ಟುವಾಗ ಬಂದಿರೋದು, ಅದೆಲ್ಲೂ ಹೋಗಲ್ಲ ಅಂತ ಹೇಳ್ತಾರೆ. ತಮಿಳಲ್ಲಿ ಉನ್ನೋಡ ಸ್ಟೈಲ್, ಉನ್ನೋಡ ಆಸೆ, ಉನ್ನೋಡ ಇದು ವಯಸ್ಸಾನಾலும் ಅದು ಹೆಂಗು போவாது, அப்படியே இருக்குಂದ್ರೆ ಅವಾಗ ರಜನಿಕಾಂತ್ ಅದು ಪೊರಂದದಲ್ಲೇ ಒಂದದಪ್ಪ, ಅದು ಹೆಂಗು ಪೋವಾದ ಅಂತ ಹೇಳ್ತಾರೆ. ಹಂಗೆ ನಿಮ್ಮ ಹಾಡು ನಿಮಗೆ ಅಂತ ಬಂದಿರೋದು ಹುಟ್ಟಿದಾಗ, ಅದು ನಮಗೆ ಬರೋದಿಲ್ಲ. ಅಂದ್ರೆ ಇದಕ್ಕಿಂತ ಬೇರೆ ಗಿಫ್ಟ್ ನಿಮಗೇನು ಬೇರೆ ಏನು ಬೇಡ, ಇದೇ ಒಂದು ಗಿಫ್ಟು ಹಾಡು, ಈ ಕಲೆ ಅನ್ನೋದಿದೆಯಲ್ಲ ಅದೇ ಹಾಡು ನಿಮ್ಗಿನ್ನ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಚಾರಿಟಬಲ್ ಟ್ರಸ್ಟ್ ಇವತ್ತೇನು ವಿಕ್ರಮ್ ಚಾರಿಟಬಲ್ ಟ್ರಸ್ಟಿಂದ ಇವತ್ತು 7-8 ವರ್ಷಗಳಿಂದ, 6-7 ವರ್ಷಗಳಿಂದ ನೀವು ಏನು ಈ ಸೇವೆಯನ್ನು ಮಾಡ್ಕೊಂಡ್ ಬರ್ತಾ ಇದ್ದೀರಾ, ಖಂಡಿತವಾಗ್ಲೂ ಆ ದೇವರು ಒಳ್ಳೇದು ಮಾಡ್ತಾರೆ. ಸೇವೆ ಅನ್ನೋದು ಎಲ್ಲರೂ ಮಾಡಬಲ್ಲರು, ಆದರೆ ಕಂಟಿನ್ಯೂ ಆಗಿ ಮಾಡ್ಕೊಂಡು ಬರ್ತಾರಲ್ಲ ಅದನ್ನೇ ಸೇವೆ ಅಂತ ಹೇಳಕ್ ಆಗೋದು. ಇವತ್ತೊಂದು ದಿವಸ ಬರೋದು, ನಾಳೆ ಒಂದು ದಿವಸ ಬರೋದು, ಮಾಡೋದು, ಹೋಗೋರು ಅಷ್ಟೋ ಜನ ಇರ್ತಾರೆ. ಅದನ್ನೆಲ್ಲ ಮಾಡುವಂಥವ್ರು ಕಂಟಿನ್ಯೂ ಆಗಿ ಅದೇ ಜ್ಞಾಪಕಾರ್ಥವಾಗಿ ಇಟ್ಕೊಂಡು ಆ ಕಂಟಿನ್ಯೂ ಆಗಿ ಅದನ್ನ ಆ ಸೇವೆಯನ್ನು ಮಾಡಿಕೊಂಡು ಇವತ್ತು ರಕ್ತದಾನ ಶಿಬಿರ, ಅನ್ನದಾನ ಮಾಡ್ತಾ ಇದ್ದಾರೆ, ಹಾಡುಗಾರರು ಕೂತಿದ್ದಾರೆ, ಬುಕ್ಸ್ ಕೊಡ್ತಾ ಇದ್ದಾರೆ, ಕ್ಯಾಲೆಂಡರ್ಸ್ ಕೊಡ್ತಾ ಇದ್ದಾರೆ, ಪ್ಯಾಕೆಟ್ ಕ್ಯಾಲೆಂಡರ್ಸ್ ಕೊಡ್ತಾ ಇದ್ದಾರೆ, ಆಮೇಲೆ ಲ್ಯಾಪ್ಟಾಪ್ ಕೊಟ್ಟರು. ಈಗ ಹೆಲ್ಮೆಟ್ ಕೊಟ್ಟರು. ಏನಕ್ಕಂತ ಹೆಲ್ಮೆಟ್ ಅಂದ್ರೆ ತುಂಬ ಸೇಫ್ಟಿ. ಹೆಲ್ಮೆಟ್ ಹಾಕೊಂಡು ಹೋಗೋ ತಲೆಗೆ ಅಂದರೆ ಎಲ್ಲಾದರೂ ಬಿದ್ದಾಗ ಕೆಳಗಡೆ ಏಟ್ ಬೀಳ್ದಂಗೆ ನಮ್ಮ ತಲೆಗೆ ಸೇಫ್ಟಿ. ಯಾಕಂದ್ರೆ ಎಲ್ಲ ಇರೋದು ತಲೆನಲ್ಲಿ ನಮಗೆಲ್ಲ. ಇಲ್ಲಿ ಏಟ್ ಬಿದ್ದರೆ ತುಂಬ ಏಟು ಜಾಸ್ತಿ, ಅದು ಬೇರೆ ಎಲ್ಲಿ ಬಿದ್ದರೂ ನಾವು ತಟ್ಕೋಬೋದು, ಬೇರೆ ತಲೆಗೆ ಬಿದ್ದರೆ ಆಗೋದಿಲ್ಲ. ಅದಕ್ಕೆ ಹೆಲ್ಮೆಟ್ ಕೊಡ್ತಾ ಇರೋದು. ಇಂಥ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇರೋ ನೋಡಿದ್ರೆ ನಮಗೆಲ್ಲ ತುಂಬ ಖುಷಿ ಆಗುತ್ತೆ. ಇದು ಈ ಸೇವೆ ಅನ್ನೋದು ನಿರಂತರವಾಗಿ ಹೋಗಲಿ. ನಿರಂತರವಾಗಿ ಈ ಸೇವೆ ಹೋಗೋದಕ್ಕೆ ಆ ದೇವರು ನಿಮಗೆ ಆ ಶಕ್ತಿನೂ ಕೊಡಲಿ. ನಿರಂತರವಾಗಿ ಈ ಸೇವೆ ಹೋಗ್ಬೇಕಂದ್ರೆ ಆ ದೇವರು ಈ ಜನಗಳ ಆಶೀರ್ವಾದ ನಿಮಗಿದ್ರೆ ಖಂಡಿತವಾಗ್ಲೂ ಆ ದೇವ್ರನ್ನ ಶಕ್ತಿ ಕೊಡಲಿ ಅಂತ ಆ ದೇವರಲ್ಲಿನೂ ನಾನು ಪ್ರಾರ್ಥನೆ ಮಾಡ್ತೀನಿ. ನನಗಿಂಥ ವಿಚಾರಗಳೆಲ್ಲ ನೋಡಿದಾಗ ತುಂಬ ಮನಸ್ಸಿಗೆ ಕಷ್ಟ ಆಗುತ್ತೆ. ನಾವೆಲ್ಲ ಚಿಕ್ಕ ವಯಸ್ಸಲ್ಲೇ ತಂದೆಯನ್ನು ಕಳ್ಕೊಂಡಿದ್ದವರು. ನನ್ನ ಚಿಕ್ಕ ವಯಸ್ಸಲ್ಲೇ ನನ್ನ ತಂಗಿ ಒಂದು 8 ವರ್ಷ ನನ್ನ ತಂಗಿ ಜ್ವರ ಬಂದು ಆ ಕಾಲ 91ರಲ್ಲಿ ನನಗೆ ಆ 91ರಲ್ಲಿ ನನ್ನ ತಂಗಿ ತೀರೋಗ್ತಾರೆ. ಅದನ್ನೆಲ್ಲ ಇವತ್ತು ನಾವು ಮರೆಯೋಕ್ಕಾಗೋದಿಲ್ಲ, ಇವತ್ತು ಮರೆಯೋಕ್ಕಾಗೋದಿಲ್ಲ. ಆದರೆ ಎಲ್ಲದಕ್ಕಿಂತ ಏನಂದರೆ ತಂದೆ ಮುಂದೆ ಮಗ ಹೋದರೆ ಲೈಫ್ ಲಾಂಗ್ ಮರೆಯೋಕ್ಕಾಗೋದಿಲ್ಲ. ಅದು ಲೈಫ್ ಲಾಂಗು ತಂದೆ ತಾಯಿ ಮರೆಯೋಕ್ಕಂತೂ ಅದನ್ನು ಆಗೋದೇ ಇಲ್ಲ ಅದು. ಆದರೆ ಒಂದು ವೇಳೆ ತಂದೆ ತಾಯಿ ಹೋದ್ರು ಮಗನಿಗೇನಾಗುತ್ತೆ ಅಂದರೆ ಅವ್ರಿಗೆ ಮಕ್ಕಳು ಹುಡ್ತಾರೆ, ಮದುವೆ ಆಗುತ್ತೆ, ಹೆಂಡತಿ ಇರ್ತಾರೆ. ಮಕ್ಕಳು ಹುಟ್ಟಿದಾಗ ನನ್ನ ಮಗನ ನನ್ನ ತಂದೆ ಅಂತ ಅವ್ರ ತಂದೆಯ ಮಖವನ್ನು ಆ ಮಗನ ಒಂದು ಸ್ವರೂಪದಲ್ಲಿ ನೋಡಿಕೊಂಡು ಆ ಆನಂದ ಪಟ್ಕೊಳ್ಬೇಕಂದ್ರೆ ಅವರು ಮಗ ಇರ್ಬೋದು. ಆದರೆ ತಂದೆಯ ಕಣ್ಣು ಮುಂದೆ ಮಗ ಹೋಗೋದು ಅವ್ರ ಜೀವನ ಪೂರ್ತಿ ಅದೊಂದು ಎಲ್ಲೋ ನಮ್ಮ ಒಂದು ಬಾಡಿನಲ್ಲಿ ನಮ್ಮ ಹಾರ್ಟ್ ಇದ್ದಂಗೆ ಅದೊಂದು ಸೈಡಲ್ಲಿ ಒಂದು ಪರ್ಮನೆಂಟಾಗಿ ಇದ್ಬಿಡುತ್ತೆ. ಇಂಥ ಟೈಮ್ ಹಿಂಗೆ ಆಯ್ತಲ್ಲ ಅನ್ನೋದನ್ನು ಅದನ್ನಂತೂ ಮರೆಯೋಕ್ಕಾಗಲ್ಲ. ಕಿಟ್ಟಣ್ಣ, ನಾವೆಲ್ಲರೂ ನಿನ್ನ ಮಗನ ಸ್ವರೂಪ ಅವ್ರೇನಿದೆಯೋ ನಮ್ಮನ್ನೆಲ್ಲರಲ್ಲಿ ನೋಡ್ಕೊಳ್ಳಿ, ಆತ್ಮಕ್ಕೆ ಶಾಂತಿ ಸಿಗಲಿ, ನಿಮಗೆ ದೇವರು ಒಳ್ಳೇದು ಮಾಡ್ತಾರೆ, ಇನ್ನು ಮುಂದಕ್ಕೆ ಚೆನ್ನಾಗಿ ಬರಲಿ ಅಂತ ಹೇಳ್ತಾ ಇವತ್ತು ನಮ್ಮನ್ನು ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಕಿಟ್ಟಣ್ಣ ಕುಟುಂಬದವ್ರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ, ನಮ್ಮ ಶಾಸಕರು ನಂಜೇಗೌಡರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.